ಎರಡ್ ಸಾವಿರದ ಇಪ್ಪತ್ನಾಲ್ಕು ಮುಗಿದು ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ಕೌಂಟ್ ಡೌನ್ ಸ್ಟಾರ್ಟ್ ಆಗ್ತಾ ಇದೆ. ಜನರು ತಮ್ಮ ರಾಶಿ ಭವಿಷ್ಯ ತಿಳಿದುಕೊಳ್ಳಲು ಕುತೂಹಲದಿಂದ ಕಾಯ್ತಾ ಇದ್ದಾರೆ. ಯಾವ ರಾಶಿಗೆ ಶುಭವಿದೆ, ಯಾವ ರಾಶಿಗೆ ಅಶುಭವಿದೆ, ಯಾವ ರಾಶಿಗೆ ಗುರುಬಲ ಇದೆ, ಯಾವ ರಾಶಿಗೆ ರಾಜಯೋಗ ಇದೆ, ಮತ್ಯಾವ ರಾಶಿಗೆ ಗಂಡಾಂತರ ಇದೆ ಅಂತ ತಿಳಿದುಕೊಳ್ಳಲು ಪ್ರತಿಯೊಬ್ಬರು ಕಾತುರದಿಂದ ಕಾಯ್ತಾ ಇರ್ತಾರೆ. ನಾವಿವತ್ತು ದ್ವಾದಶ ರಾಶಿಗಳ ವರ್ಷ ಭವಿಷ್ಯ ಹೇಗಿದೆ, ಈ ವರ್ಷ ಏನೆಲ್ಲ ಪರಿಹಾರಗಳನ್ನ ಕೈಗೊಳ್ಳಬೇಕು ಎಂಬುದನ್ನ ತಿಳಿಸ್ಕೊಡ್ತೇವೆ. ಹಾಗಾದ್ರೆ ಮತ್ತೆ ತಡ, ಬನ್ನಿ ಈ ಬಗ್ಗೆ ಮಾಹಿತಿಯನ್ನ ನೀಡೋದಕ್ಕೆ ನಮ್ಮ ಜೊತೆ ಇದ್ದಾರೆ ಖ್ಯಾತ ಜ್ಯೋತಿಷಿ ವಾಸ್ತು ತಜ್ಞ ಡಾಕ್ಟರ್ ಮಂಜುನಾಥ್ ಗುರುಜಿ ಅವರು. ಅವ್ರನ್ನ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡೋಣ. ಗುರುಜಿ, ಕಾರ್ಯಕ್ರಮಕ್ಕೆ ಸ್ವಾಗತ.
ಆದಿತ್ಯಾಯ ಚ ಮಂಗಳಾಯ ಬುಧಾಯ ಚ ಗುರುಶುಕ್ರ ಶನಿರ್ಭಾಯ ಚ ರಾಹುವೇ ಕೇತುವೇ ನಮಃ.
ಗುರುಜಿ, ಎರಡ್ ಸಾವಿರದ ಇಪ್ಪತ್ತೈದರ ಮಿಥುನ ರಾಶಿಯವರ ಸಂಪೂರ್ಣ ಭವಿಷ್ಯ ಹೇಗಿದೆ ಗುರುಜಿ?
ನಮ್ಮ ವೀಕ್ಷಕರಲ್ಲಿ ತಿಳಿಸೋದಂದರೆ ಬಹುಮುಖ್ಯವಾಗಿ ಪ್ರತಿಯೊಂದು ರಾಶಿಯವರ ಒಂದು ಭವಿಷ್ಯದ ವಿಚಾರವಾಗಿ ನೋಡೋದಾದರೂ ಕೂಡ ಚತುರ್ಗ್ರಹ ಒಂದು ಬದಲಾವಣೆ ಈ ವರ್ಷದಲ್ಲಿ ಆಗ್ತಾ ಇರುವಂಥದ್ದು. ಆ ವಿಚಾರವಾಗಿ ನೋಡೋದಾದರೆ ಮೊದಲನೇದಾಗಿ ಇಪ್ಪತ್ತೆಂಟು ಮಾರ್ಚ್ ಎರಡು ಸಾವಿರದ ಇಪ್ಪತ್ತೈದರಂದು ಶನಿ ಭಾಗ್ಯಸ್ಥಾನದಿಂದ ಮಿಥುನ ರಾಶಿಯವರಿಗೆ ದಶಮ ಸ್ಥಾನಕ್ಕೆ ಬರುವಂಥದ್ದು ತುಂಬ ವಿಶೇಷವಾಗಿ ಭಾಗ್ಯಾಧಿಪತಿ ದಶಮಕ್ಕೆ ಬರುವಂಥದ್ದು ಒಳ್ಳೆಯ ಯೋಗ ಅಂತ ಹೇಳ್ತೀವಿ. ಮತ್ತು ದ್ವಿತೀಯ ಎರಡು ಸೆಕೆಂಡ್ ದ್ವಿತೀಯದ ಒಂದು ಗ್ರಹದ ಒಂದು ಬದಲಾವಣೆ ನೋಡೋದಾದರೆ ಮೇ ಹದಿನೈದನೇ ತಾರೀಕು ಗುರುಗ್ರಹರು ಸ ಸಪ್ತಮ ಮತ್ತು ದಶಮಾಧಿಪತಿಯಾದ ಗುರುಗ್ರಹರು ಇಲ್ಲಿ ಆ ವ್ಯಯಸ್ಥಾನದಿಂದ ರಾಶಿಗೆ ಬರುವಂಥದ್ದು. ಅಂದರೆ ರಾಶಿಗೆ ಬಂದಾಗ ಗುರುಬಲ ಅಂತ ಹೇಳ್ತಾರೆ, ಬಟ್ ಪೂರ್ಣ ಪ್ರಮಾಣದಲ್ಲಿ ಗುರುಬಲ ಅಷ್ಟೊಂದು ಆಗ್ಲಿಕ್ಕಿಲ್ಲ. ಆದರೂ ಕೂಡ ಅದರ ಒಂದು ಬದಲಾವಣೆ ಕೂಡ ಇಲ್ಲಿ ಆಗ್ತಾ ಇರುವಂಥದ್ದು. ಇಪ್ಪತ್ತು ಮೇ ಎರಡು ಸಾವಿರದ ಇಪ್ಪತ್ತೈದರ ನಂತರ ಮೀನರಾಶಿ ಸ್ಥಿತ ರಾಹು ಮತ್ತು ಕನ್ಯಾ ರಾಶಿ ಸ್ಥಿತ ಕೇತು ಅಪ್ರದಕ್ಷಿಣೆಯಾಗಿ ಸಿಂಹರಾಶಿ ಮತ್ತು ಕುಂಭರಾಶಿಗೆ ಬರುವಂಥದ್ದು. ಸೊ ಈ ವಿಚಾರದಲ್ಲಿ ಭಾಗ್ಯಸ್ಥಾನಕ್ಕೆ ರಾಹು ಬರುವಂಥದ್ದು, ತೃತೀಯ ಸ್ಥಾನಕ್ಕೆ ಕೇತು ಬರುವಂಥದ್ದು. ತೃತೀಯ ಸ್ಥಾನ ಅಂದರೆ ತುಂಬ ವಿಶೇಷವಾಗಿ ಪಾಪಗ್ರಹಗಳು ತೃತೀಯ ಸ್ಥಾನದಲ್ಲಿ ಒಳ್ಳೆಯ ಫಲವನ್ನು ಕೊಡುತ್ತೆ ಅಂತ. ಸೊ ಈ ವಿಚಾರದಲ್ಲಿ ನಾವು ಪ್ರತಿಯೊಂದು ಈ ಒಂದು ಗ್ರಹಗಳ ಬದಲಾವಣೆ ಅನುಸಾರವಾಗಿ ಒಂದು ಮಿಥುನ ರಾಶಿಯವರ ವರ್ಷ ಭವಿಷ್ಯವನ್ನು ನೋಡ್ತಾ ಬರ್ತೀವಮ್ಮ.
ಓಕೆ ಗುರುಜಿ. ಗುರುಜಿ, ಎರಡ್ ಸಾವಿರದ ಇಪ್ಪತ್ತೈದರ ಮಿಥುನ ರಾಶಿಯವರ ಆರೋಗ್ಯ ಭವಿಷ್ಯ ಹೇಗಿದೆ ಗುರುಜಿ?
ನೋಡಿ, ವಿಶೇಷವಾಗಿ ಆರೋಗ್ಯದ ವಿಚಾರದಲ್ಲಿ ಮಿಥುನ ರಾಶಿಯವರಿಗೆ ನೋಡೋದಾದರೆ ತುಂಬ ಒಂದು ವಿಶೇಷವಾಗಿ ಈ ವರ್ಷದಲ್ಲಿ ಸ್ವಲ್ಪ ಮೇ ಹದಿನೈದನೇ ತಾರೀಕುವರೆಗೂ ಸ್ವಲ್ಪ ಎಚ್ಚರಿಕೆಯಿಂದ ಇರೋದಂತ ಹೇಳ್ತೀವಿ. ಯಾಕಂದರೆ ಇಲ್ಲಿ ಗುರುಬಲ ಇಲ್ಲಿ ವ್ಯಯಸ್ಥಾನದಿಂದ ಗುರು ಜನ್ಮಕ್ಕೆ ಬರೋದ್ರಿಂದ ಜನ್ಮಗುರು ನರೋ ದುಃಖಮ್ಮ ನಂಗೆ ಸ್ವಲ್ಪ ಗುರು ಬಂದು ವಾಯುತತ್ವ ಗ್ರಹ ಅಂತ ಹೇಳ್ತೀವಿ. ಸ್ವಲ್ಪ ಯಥೇಚ್ಛವಾಗಿ ವಾಯುವಿಗೆ ಸಂಬಂಧಪಟ್ಟಂಥ ದೋಷಗಳನ್ನು ನೋಡ್ತೀವಿ. ಆದಷ್ಟು ಎಸಿಡಿಟಿ ಆಗುವಂಥದ್ದು, ಗ್ಯಾಸ್ಟ್ರಿಕ್ ಆಗುವಂಥದ್ದು. ಮತ್ತು ಗುರು ಬಂದು ನಾವು ಏನು ಹೇಳ್ತೀವಿ ಅಂದರೆ ಸಕ್ಕರೆ ಕಾಯಿಲೆ, ಅಂದರೆ ನಾವು ಶುಗರ್ ಅಂತ ಏನು ಹೇಳ್ತೀವಿ, ಆ ಒಂದು ಕಾಯಿಲೆಗಳು ಇದು ಯಥೇಚ್ಛವಾಗಿ ಈ ವರ್ಷದಲ್ಲಿ ಕಂಡು ಬರುವಂಥದ್ದು ನೋಡ್ತೀವಿ. ಅದೇ ರೀತಿ ಸ್ವಲ್ಪ ಹೆಚ್ಚು ಹೆಚ್ಚು ನಿರ್ಜಲ ರಾಶಿ ಅಂತ ಹೇಳ್ತೀವಿ. ಯಾಕಂದರೆ ಮಿಥುನ ರಾಶಿ ವಿಚಾರವಾಗಿ ನೋಡೋದಾದ್ರೆ, ಯಾಕಂದರೆ ಮೊದಲೇ ವಾಯುತತ್ವ ರಾಶಿ ಆಗಿರೋದ್ರಿಂದ ಯಥೇಚ್ಛವಾಗಿ ಪಾನೀಯಗಳನ್ನು ಸೇವಿಸ್ಬೋದು. ಹೆಚ್ಚು ಪಾನೀಯ ಸೇವಿಸೋಕ್ಕಾಗಿಲ್ಲ, ಎಳ್ನೀರು ಕುಡೀರಿ ಅಥವಾ ಸಾಮಾನ್ಯವಾಗಿ ನೀರು ಕುಡಿ ಅಂದ್ರೆ ನೀರಾದರೂ ಕುಡೀರಿ ಅಂತ ನಾವು ಒಂದು ಸಜೆಸ್ಟ್ ಮಾಡ್ತಾ ಹೋಗ್ತೇವೆ. ಆದಷ್ಟು ಇವರಿಗೆ ಸ್ವಲ್ಪ ಈ ವರ್ಷದಲ್ಲಿ ಮಿಥುನ ರಾಶಿಯವರಿಗೆ ಅವ್ರೇನು ತಿನ್ನುವಂಥ ಆಹಾರದಲ್ಲಿ ಸ್ವಲ್ಪ ಹುಷಾರಾಗಿರಬೇಕು ಅಂತ ಹೇಳ್ತೀವಿ. ಸ್ವಲ್ಪ ಅಸಿಡಿಟಿ, ಗ್ಯಾಸ್ಟ್ರಿಕ್ ವಿಚಾರವಾಗಿ ಸಮಸ್ಯೆ, ಎದೆ ಎದೆ ಉರಿಯುವಂಥದ್ದು, ಎದೆ ನೋವು ಆಗುವಂಥದ್ದು. ಆದರೆ ಯಾವುದೇ ಒಂದು ಡೆಡ್ಲಿ ಡಿಸೀಸ್ ಅಂತ ನಾವು ಈ ವರ್ಷದಲ್ಲಿ ನೋಡಲ್ಲ. ಬಟ್ ಆದರೂ ಕೂಡ ಹೆಚ್ಚು ಹೆಚ್ಚು ಸ್ವಲ್ಪ ಕಿರಿಕಿರಿ ಕೊಡುವಂಥ ಒಂದು ಈ ಒಂದು ವರ್ಷದಲ್ಲಿ ನೋಡ್ತಾ ಹೋಗ್ತೀವಿ. ಒಂದು ಮೂವತ್ತರಿಂದ ನಲವತ್ತು ಪ್ರ ಪ್ರತಿಶತ ಆರೋಗ್ಯ ಚೆನ್ನಾಗಿರುವಂಥದ್ದು, ಇನ್ನು ಅರವತ್ತರಿಂದ ಎಪ್ಪತ್ತು ಪ್ರತಿಶತ ಹೆಚ್ಚು ಹೆಚ್ಚು ಕಾಳಜಿ ತಗೊಳ್ಳುವಂಥದ್ದು. ಯಾವಾಗ precaution is better than cure ಅನ್ನೋ ಹಾಗೆ ಅವರು ಯಥೇಚ್ಛವಾಗಿ ಏನಾದರೂ ಸಮಸ್ಯೆ ಇದ್ರೂ ಆ ಒಂದು ತಜ್ಞ ವೈದ್ಯರಿಗೆ ಸಂಪರ್ಕಿಸುವಂಥದ್ದು. ಮತ್ತು ಕೊನೆಯದಾಗಿ ನಾವೇನು ಒಂದು ರೆಮಿಡೀಸ್ನ ಉಪಾಯಗಳನ್ನು ನಾವು ಅದು ಇದು ಪರಿಹಾರಗಳನ್ನು ಸೂಚಿಸ್ತೀವಿ, ಅದನ್ನು ಮಾಡೋದ್ರಿಂದನೂ ಒಳ್ಳೆಯದಾಗುತ್ತಮ್ಮ.
ಓಕೆ ಗುರುಜಿ, ಆರೋಗ್ಯ ಭವಿಷ್ಯವನ್ನ ತಿಳಿಸ್ಕೊಡ್ತಾ ಇದ್ರೆ ಮಿಥುನ ರಾಶಿ ಅವರದು. ಹಾಗೆ ಶೈಕ್ಷಣಿಕ ವರ್ಷ ಭವಿಷ್ಯ ಹೇಗಿದೆ ಗುರುಜಿ ಮಿಥುನ ರಾಶಿ ಅವರದು?
ಶೈಕ್ಷಣಿಕವಾಗಿ ಮಿಥುನ ರಾಶಿಯವರಿಗೆ ರಾಶಾಧಿಪತಿಯಾದ ಬುಧನ ಗೋಚಾರ, ಸೂರ್ಯನ ಗೋಚಾರ ಮತ್ತು ವಿದ್ಯಾಕಾರಕನಾದ ಗುರುವಿನ ಗೋಚಾರ ತುಂಬ ಅನುಕೂಲಕರವಾಗಿರೋ ಪರಿಸ್ಥಿತಿ ನಿರ್ಮಾಣವಾಗ್ತಾ ಇರೋದ್ರಿಂದ ಮೊದಲನೇದಾಗಿ ಯಾರು ಒಂದು ಹೈಸ್ಕೂಲ್ ಓದ್ತಾ ಇದ್ದೀರಾ, S S L C, P U C, degree, post graduation, P H D ಈ ವಿದ್ಯಾರ್ಥಿಗಳಿಗೆ ಹೆಚ್ಚು ಹೆಚ್ಚು ಅಂಕಗಳನ್ನು ಗಳಿಸೋದಕ್ಕೆ ಈ ವರ್ಷ ತುಂಬ ಚೆನ್ನಾಗಿರುವಂಥದ್ದು. ಅದರ ನಂತರ ಮುಂದುವರೆದ ಭಾಗವಾಗಿ ಗುರು ಬಂದು ವಿದ್ಯಾಕಾರಕ ಗ್ರಹ ಆಗಿರೋದ್ರಿಂದ ಮತ್ತು ಆಧ್ಯಾತ್ಮಿಕ ಗ್ರಹ ಆಗಿರೋದ್ರಿಂದ ಸ್ವಲ್ಪ ಹೆಚ್ಚು ಹೆಚ್ಚು ವೇದ ಶಾಸ್ತ್ರ ಅಧ್ಯಯನ ಮಾಡುವಂಥದ್ದು. ಮತ್ತು ಗುರು ಬಂದು ಇಲ್ಲಿ ಸಪ್ತಮ ಮತ್ತು ದಶಮಾಧಿಪತಿಯಾದ ಗ್ರಹ ಲಗ್ನಕ್ಕೆ ಬರೋದ್ರಿಂದ, ಅಂದರೆ ರಾಶಿಗೆ ಬರೋದ್ರಿಂದ ಹೆಚ್ಚು ಹೆಚ್ಚು ಫಾರಿನ್ಗೆ ಸಂಬಂಧಪಟ್ಟಂಥದ್ದು, ವಿದೇಶಿ ಶಿಕ್ಷಣ, ವಿದೇಶದಲ್ಲಿ ಆಲ್ರೆಡಿ ಯಾರೋ ಓದ್ತಾ ಇದ್ದೀರಾ ಅವರಿಗೆ ತುಂಬ ಈ ವರ್ಷದಲ್ಲಿ ಅನುಕೂಲಕರ ಪರಿಸ್ಥಿತಿ ನಿರ್ಮಾಣವಾಗುವಂಥದ್ದು. ಮತ್ತು ಬುಧ ಬಂದು ಟೆಕ್ನಿಕಲ್ ರಾಶಿಯಾಗಿರೋದ್ರಿಂದ ಹೆಚ್ಚು ಹೆಚ್ಚು ಟೆಕ್ನಿಕಲ್ ಸ್ಟೂಡೆಂಟ್ಸ್ ಯಾರಿದ್ದೀರಾ, ಮತ್ತು ಈಗಿನ ಒಂದು ಟೆಕ್ನಾಲಜಿ ಏನಿದೆ, ಆರ್ಟಿಫಿಷಿಯಲ್ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಆಗಿರ್ಬೋದು, ಮತ್ತು ರೊಬೋಟಿಕ್ಸ್ ಆಗಿರ್ಬೋದು, ಆ ಒಂದು ಹೊಸ ಕ ಕ್ರಿಯೇಟಿವಿಟಿ ಸಂಬಂಧಪಟ್ಟಂಥ ಎಜುಕೇಷನ್ಗೂ ಈ ವರ್ಷದಲ್ಲಿ ಶೈಕ್ಷಣಿಕವಾಗಿ ತುಂಬ ಚೆನ್ನಾಗಿದೆ. ಆದಷ್ಟು ಹೆಚ್ಚು ಹೆಚ್ಚು ಈ ಒಂದು ಮಿಥುನ ರಾಶಿಯವರಿಗೆ ಶಿಕ್ಷಣಿಕ ವಿಚಾರ ಶೈಕ್ಷಣಿಕ ಭವಿಷ್ಯ ಈ ವರ್ಷದಲ್ಲಿ ತುಂಬ ಯಥೇಚ್ಛವಾಗಿ ಚೆನ್ನಾಗಿರೋದ್ರಿಂದ ಚಿಂತೆ ಮಾಡೋದು ಯಾವುದೇ ಅಗತ್ಯ ಇಲ್ಲ. ಶೇ ಶೇಕಡ ನೂರಕ್ಕೆ ನೂರು ಪ್ರತಿಶತ ಈ ವರ್ಷದಲ್ಲಿ ಶೈಕ್ಷಣಿಕವಾಗಿ ಮಿಥುನ ರಾಶಿಯವರಿಗೆ ಚೆನ್ನಾಗಿದೆ ಅಮ್ಮ.
ಓಕೆ ಗುರುಜಿ, ಶೈಕ್ಷಣಿಕ ಭವಿಷ್ಯ ತುಂಬಾ ಚೆನ್ನಾಗಿದೆ ಅಂತ ಹೇಳಿ ಹೇಳ್ತಾ ಇದ್ರಿ. ಮಿಥುನ ರಾಶಿಯವರ ವ್ಯಾಪಾರ ವಹಿವಾಟು ಹೇಗಿದೆ ಗುರುಜಿ?
ವ್ಯಾಪಾರಕ್ಕೆ ಸಂಬಂಧಪಟ್ಟಂಥ ಗ್ರಹ ಅಂದರೆ ಧನಕಾರಕ ಗ್ರಹ ವ್ಯಯಸ್ಥಾನದಿಂದ ನಿಮ್ಮ ರಾಶಿಗೆ ಬರ್ತಾ ಇರುವಂಥದ್ದು. ಗುರು ನಿಮಗೆ ಒಳ್ಳೆಯ ಒಂದು ಲಾಭಕಾರಕ ಗ್ರಹ, ಧನಕಾರಕ ಗ್ರಹ ಅಂತ ಹೇಳ್ತೀವಿ. ಆದರೆ ಗುರುಗ್ರಹರ ಒಂದು ಅನುಗ್ರಹದ ವಿಚಾರವಾಗಿ ನೋಡೋದಾದರೆ ಗುರು ಸ್ವಲ್ಪ ಓವರ್ ಕಾನ್ಫಿಡೆನ್ಸ್ ಕೂಡ ಕೊಡುವಂಥದ್ದು. ಸ್ವಲ್ಪ ಅದಕ್ಕೆ ನಿಧಾನ, ಅಂದರೆ ಯಾವುದೇ ಡಿಸಿಷನ್ಸ್ ತಗೊಳ್ಳೋದಕ್ಕಿಂತ ಮುಂಚೆ ನಿಧಾನವಾಗಿ ಇದು ಮಾಡಿ ಅಂತ. ಮತ್ತು ಗುರು ಲಾಭಕಾರಕ ಗ್ರಹ ಆಗಿರೋದ್ರಿಂದ ಒಂದು ವ್ಯಾಪಾರ ವಹಿವಾಟುಗಳಲ್ಲಿ ಯಥೇಚ್ಛವಾಗಿ ಹಣದ ಹರಿವು ಹೆಚ್ಚಾಗಿರುವಂಥದ್ದು. ಆದರೆ ಹದಿನೈದನೇ ತಾರೀಕು ನಂತರ ಗುರು ನ ರಾಶಿಗೆ ಬರೋದ್ರಿಂದ ಸ್ವಲ್ಪ ಏನಾದರೂ ಕಮಿಟ್ಮೆಂಟ್ನ ಕ್ರಿಯೇಟ್ ಮಾಡುವಂಥದ್ದು, ಅಂದರೆ ಏನೋ ಒಂದು ಈ ಮುಂದಿನ ಒಂದು ಮೇ ಹದಿನೈದರವರೆಗೂ ಏನು ಲಾಭ ಇರುತ್ತೋ ಆ ವಿಚಾರವಾಗಿ ಮುಂದಿನ ಹದಿನೈದನೇ ತಾರೀಕು ಮೇ ಹದಿನೈದರ ಅಂದರೆ ವರ್ಷದ ಅರ್ಧ ಭಾಗದಲ್ಲಿ ಮುಂದಿನ ಒಂದು ಕಮಿಟ್ಮೆಂಟು ಕ್ರಿಯೇಟ್ ಆಗ್ತಾ ಬರುತ್ತೆ. ವ್ಯಾಪಾರದಲ್ಲಿ ವಿಶೇಷವಾಗಿ ಯಾರು ಇಂಪೋರ್ಟ್ ಎಕ್ಸ್ಪೋರ್ಟ್ ಬಿಸ್ನೆಸ್ ಮಾಡ್ತಾ ಇದ್ದೀರಾ, ಯಾರು ಒಂದು ರೇಷನ್ ಶಾಪ್ ಮಾಡ್ತಾ ಇದ್ದೀರಾ, ಅಂದರೆ ಈ ಒಂದು ಕಿರಾಣಿ ಅಂಗಡಿ ಏನು ಅಂತ ಹೇಳ್ತಾರೆ ಆ ವಿಚಾರದಲ್ಲಿ ನೋಡೋದಾದರೆ ರೇಷನ್ ಅಂಗಡಿ ಅಂತ ಹೇಳ್ತೀವಿ, ಅವರಿಗೆ ತುಂಬ ಒಂದು ಲಾಭ ಇದೆ. ಮತ್ತು ಯಾರು ಒಂದು ಗ್ರಂಥಿಗೆ ಅಂಗಡಿ ಇಟ್ಕೊಂಡಿದ್ದೀರಾ, ಒಂದು ಪೂಜಾ ಭಂಡಾರ ಅಂತ ನಾವೇನು ಹೇಳ್ತೀವಿ ಆ ವಿಚಾರದಲ್ಲಿ ಕೂಡ ಚೆನ್ನಾಗಿರುತ್ತೆ. ಮತ್ತು ಯಾರು ಮೆಡಿಕಲ್ ಎಜುಕೇಷನ್ ವಿಚಾರದಲ್ಲಿ ಅಂದರೆ ಮೆಡಿಕಲ್ ಸಂಬಂಧಪಟ್ಟಂಥ ಇಕ್ವಿಪ್ಮೆಂಟ್ಸ್ ಅಂತ ಏನು ಹೇಳ್ತೀವಿ, ಸರ್ಜರಿ ಸಂಬಂಧಪಟ್ಟಂಥ ಇಕ್ವಿಪ್ಮೆಂಟ್ಸ್ನ ಬಿಸ್ನೆಸ್ನ ಇಟ್ಕೊಂಡಿದ್ದೀರಾ, ಈ ವರ್ಷದಲ್ಲಿ ಯಥೇಚ್ಛವಾಗಿ ಅವರಿಗೆ ಲಾಭ ಚೆನ್ನಾಗಿರುತ್ತಮ್ಮ.
ಓಕೆ ಗುರುಜಿ, ವ್ಯಾಪಾರ ವಹಿವಾಟು ತುಂಬಾ ಚೆನ್ನಾಗಿರುತ್ತೆ ಅಂತ ಹೇಳಿ ಹೇಳ್ತಾ ಇದ್ರಿ. ಹಾಗೆ ವೃತ್ತಿ ಜೀವನ ಹೇಗಿದೆ ಗುರುಜಿ?
ವೃತ್ತಿ ಜೀವನಕ್ಕೆ ಕಾರಕ ಗ್ರಹ ನಾವು ಶನೇಶ್ವರರ ಅಂತ ಹೇಳ್ತೀವಿ. ಶನೇಶ್ವರರು ಕೂಡ ಇಲ್ಲಿ ಒಂದು ಈ ವರ್ಷದ ಅಂತ್ಯದ ಭಾಗ ಅಂದರೆ ಮಾರ್ಚ್ ನಂತರ ಶನಿ ಭಾಗ್ಯಾಧಿಪತಿಯಾಗಿ ದಶಮ ಸ್ಥಾನಕ್ಕೆ ಬರೋದ್ರಿಂದ ಕರ್ಮಕಾರಕ ಶನಿ ಕ ದಶಮ ಸ್ಥಾನಕ್ಕೆ ತುಂಬ ಒಳ್ಳೆಯ ಒಂದು ಅನುಕೂಲಕರ ಪರಿಸ್ಥಿತಿ ನಿರ್ಮಾಣ ಮಾಡುತ್ತೆ. ಕೆಲಸದಲ್ಲಿ ನಿಮಗೆ ಹೆಚ್ಚು ಹೆಚ್ಚು ಪದೋನ್ನತಿ ಸಿಗುವಂಥದ್ದು, ಮತ್ತು ರೆಕಗ್ನೈಸೇಷನ್ ತುಂಬ ಚೆನ್ನಾಗಿರುವಂಥದ್ದು, ಮತ್ತು ನಿಮ್ಮ ಕಲೀಗ್ಸು ಅಥವಾ ನಿಮ್ಮ ಏನು ವರ್ಕ್ ಸಂಗಾತಿಗಳೇನಿರ್ತಾರೆ ಅವರಿಂದ ಒಳ್ಳೆಯ ಲಾಭ ಸಿಗುವಂಥದ್ದು, ಅಂದರೆ ಅವ್ರ ಕಡೆಯಿಂದ ಸಹಕಾರ ಸಿಗುವಂಥದ್ದು ಇಲ್ಲಿ ನಾವು ನೋಡ್ತಾ ಬರ್ತೀವಿ. ಆದರೆ ಇಲ್ಲೇನಾಗುತ್ತೆ, ರಾಹು ಕೇತುವಿನ ಬದಲಾವಣೆ ಆಗೋದ್ರಿಂದ ಮೂರನೇ ಮನೆಗೆ ಕೇತು ಬರೋದ್ರಿಂದ ಸ್ವಲ್ಪ ನಿಮ್ಮಲ್ಲೇ ಆಫೀಸ್ ಕೆಲಸದಲ್ಲಿ ಸ್ವಲ್ಪ ನೆಗೆಟಿವ್ ಗಾಸಿಪಿಂಗ್ ಆಗಿರ್ಬೋದು, ಮತ್ತು ಸಣ್ಣ ಪುಟ್ಟ ಬ್ಯಾಕ್ ಸ್ಟ್ಯಾಬಿಂಗ್, ಅಂದರೆ ಯಾರೋ ಒಂದು ಕೆಲಸ ಮಾಡಿರ್ತಾರೆ ಆ ಕ್ರೆಡಿಟ್ನ ಲಾಸ್ಟು ಬೇರೆಯವ್ರಿಗೆ ಸಿಗುವಂಥದ್ದು, ಅದ್ರ ಬಗ್ಗೆ ಸ್ವಲ್ಪ ಎಚ್ಚರಿಕೆಯಿಂದ ಇರಬೇಕು. ಆದರೆ ವೃತ್ತಿಯಲ್ಲಿ ಯಾರು ಬದಲಾವಣೆ ಮಾಡುವಂಥದ್ದು ಗಮನಾರ್ಹವಾಗಿ ಇಲ್ಲಿ ಸೂಚಿಸಬೇಕಾಗಿರೋ ವಿಚಾರ ಅಂತ ಹೇಳ್ತೀವಿ. ಮೇ ಅಥವಾ ಜೂನ್ ನಂತರ ಇವರಿಗೆ ಬದಲಾವಣೆ ಸಿಗುತ್ತೆ. ಮತ್ತು ಸರ್ಕಾರಿ ಕೆಲಸಕ್ಕೆ ಸಂಬಂಧಪಟ್ಟಂಥದ್ದು ಯಾರು ಪ್ರಯತ್ನ ಪಡ್ತಿದ್ದೀರೋ ಈ ವರ್ಷದ ಜೂನ್ ನಂತರ ಇವರಿಗೆ ಮಿಥುನ ರಾಶಿಯವರಿಗೆ ಖಂಡಿತ ಅನುಕೂಲ ಆಗುತ್ತೆ ವೃತ್ತಿಯಲ್ಲಿ.
ಓಕೆ ಗುರುಜಿ, ವೃತ್ತಿ ಜೀವನದ ಬಗ್ಗೆ ತಿಳಿಸ್ಕೊಡ್ತಾ ಇದ್ರಿ. ಹಾಗೆ ಆರ್ಥಿಕ ಪರಿಸ್ಥಿತಿ ಹೇಗಿದೆ ಗುರುಜಿ?
ಆರ್ಥಿಕ ಪರಿಸ್ಥಿತಿ ವಿಚಾರವಾಗಿ ಈ ವರ್ಷದಲ್ಲಿ ಉತ್ತಮ ಲಾಭದಾಯಕವಾಗಿದೆ. ಶನಿ ಪ್ರಭಾವ ಕೂಡ ಚೆನ್ನಾಗಿರುವಂಥದ್ದು. ಕೇತುವಿನ ಗೋಚಾರ ಸ್ವಲ್ಪ ಸಮಸ್ಯೆ ಕೊಡುತ್ತೆ, ಆದರೆ ಮನೆಯಲ್ಲಿ ಶುಭ ಕಾರ್ಯ ಜಾಸ್ತಿ ಅಂತ ಹೇಳ್ತೀವಿ. ಧನಾತ್ಮಕ ವಿಚಾರವಾಗಿ ಆರ್ಥಿಕತೆಯಲ್ಲಿ ವೃದ್ಧಿ ಆಗುತ್ತೆ. ಇಲ್ಲಿ ನಿಮ್ಮ ವೃತ್ತಿಯಲ್ಲಿ ಆಗಿರ್ಬೋದು, ವ್ಯಾಪಾರದಲ್ಲಿ ಆಗಿರ್ಬೋದು, ಯಥೇಚ್ಛವಾಗಿ ಲಾಭ ಅಂಶ ನಾವು ತುಂಬ ಚೆನ್ನಾಗಿ ನೋಡ್ತಾ ಬರ್ತೀವಿ. ಆರ್ಥಿಕತೆ ವಿಚಾರದಲ್ಲಿ ಕೂಡ ಇದು ನಿಮಗೆ ಸಹಾಯ ಮಾಡುತ್ತೆ. ಈ ವರ್ಷದಲ್ಲಿ ಆರ್ಥಿಕ ಜೀವನ ಉತ್ತಮವಾಗಿರುತ್ತೆ. ಶೇಕಡ ಎಪ್ಪತ್ತರಿಂದ ಎಂಬತ್ತು ಪ್ರತಿಶತ ಇವ್ರಿಗೆ ಚೆನ್ನಾಗಿರುತ್ತಮ್ಮ.
ಓಕೆ ಗುರುಜಿ, ಆರ್ಥಿಕ ಪರಿಸ್ಥಿತಿ ಬಗ್ಗೆ ತಿಳಿಸ್ಕೊಡ್ತಾ ಇದ್ರಿ. ಹಾಗೆ ಪ್ರೀತಿ, ಮದುವೆ, ವೈವಾಹಿಕ ಜೀವನ ಹೇಗಿದೆ ಗುರುಜಿ?
ಪ್ರೀತಿ, ಮದುವೆ, ವೈವಾಹಿಕ ಜೀವನದ ವಿಚಾರವಾಗಿ ಕಾರಕ ಗ್ರಹ ಆಗಿರುವಂಥ ಗುರುಗ್ರಹರು ವ್ಯಯಸ್ಥಾನದಿಂದ ರಾಶಿಯಲ್ಲೇ ಬರುವಂಥದ್ದು. ಜನ್ಮಗುರು ನರೋ ದುಃಖಮ್ಮನಂಗೆ ಈ ವರ್ಷದಲ್ಲಿ ಸ್ವಲ್ಪ ನಿಧಾನ, ಅಂದರೆ ಯಾರೋ ಒಬ್ಬರು ಪ್ರೀತಿ ಪ್ರೇಮ ಪ್ರಕರಣದಲ್ಲಿರ್ತೀರೋ ಆದಷ್ಟು ಈ ವರ್ಷದಲ್ಲಿ ಮದುವೆ ವಿಚಾರದಲ್ಲಿ ಯಾವುದು ಮನೆಯಲ್ಲಿ ತಿಳಿಸೋದು ಬೇಡ, ಸ್ವಲ್ಪ ಮುಂದೂಡಿದ್ರೆ ಒಳ್ಳೇದಂತ ಹೇಳ್ತೀವಿ. ಆದರೆ ಅರೇಂಜ್ ಮ್ಯಾರೇಜ್ ಅಂತ ನಾವೇನು ಹೇಳ್ತೀವಿ ಅದ್ರ ವಿಚಾರವಾಗಿ ಅನುಕೂಲತೆಗಳು ಚೆನ್ನಾಗಿದೆ ಅಮ್ಮ. ಮತ್ತು ವೈವಾಹಿಕ ಜೀವನದಲ್ಲಿ ಸಪ್ತಮ ಸ್ಥಾನಾಧಿಪತಿ ಗುರುವೇ ರಾಶಿಯಲ್ಲೇ ಬರೋದ್ರಿಂದ ಮದುವೆ ಜೀವನದಲ್ಲಿ ಏನೋ ಒಂದು ಸ್ವಲ್ಪ ಕಿರಿಕಿರಿಗಳು, ಒಂದು ಹೊಂದಾಣಿಕೆ ಕೊರತೆ ಆಗಿರ್ಬೋದು, ಅಥವಾ ಅಪನಂಬಿಕೆಗಳು ಜಾಸ್ತಿ ಆಗಿರ್ಬೋದು, ಅಥವಾ ಸ್ವಲ್ಪ ಏನಾದರೂ ಒಂದು ತಪ್ಪು ತಿಳುವಳಿಕೆಗಳು ಜಾಸ್ತಿ ಆಗುವಂಥದ್ದು, ಮತ್ತು ಬಂಧು ಬಾಂಧವರಿಂದ ಮತ್ತು ಮಿತ್ರರಿಂದ ಏನೋ ಒಂದು ಸ್ವಲ್ಪ ಕಿರಿಕಿರಿಗಳು ಜಾಸ್ತಿ, ಅಂದರೆ ಅವ್ರ ಕಡೆಯಿಂದ ಏನೋ ಒಂದು ಹಣದ ವಿಚಾರವಾಗಿ ಕೇಳ್ಬೋದು, ಮತ್ತು ಇನ್ನೇನೋ ಒಂದು ಸಹಾಯ ಕೇಳ್ಬೋದು. ಆ ಸಹಾಯ ಮಾಡದೇ ಇರುವಾಗ ನಿಮ್ಮ ಬಗ್ಗೆ ತಪ್ಪು ಅಭಿಪ್ರಾಯಗಳು ಈ ವರ್ಷದಲ್ಲಿ ಮೂಡಿಬರುತ್ತೆ. ಅದಕ್ಕೆ ಹೆಚ್ಚು ತಾಳ್ಮೆ ಇರಲಿ. ಈಗ ಯಾರಾದರೂ ಒಂದು ಸಹಾಯ ಕೇಳಿದರೆ ಒಂದು ಸ್ವಲ್ಪ ದಿನ ಸಹಾಯ ಮಾಡಿಲ್ಲ ಅಂದರೆ ಆ ಸಮಯದಲ್ಲಿ ಅವ್ರು ಬೇಜಾರು ಮಾಡ್ಕೊತಾರೆ.
ಹೌದು.
ಮುಂದುವರೆದ ಭಾಗದಲ್ಲಿ ಅವ್ರಿಗೇನೋ ಆ ಥರ ಸಮಸ್ಯೆ ಇರೋದಿಲ್ಲ, ಅದನ್ನು ಮರ್ತು ಬಿಡ್ತಾರೆ. ಅದಕ್ಕೆ ಆ ಒಂದು ವಿಚಾರದಲ್ಲಿ ಹೆಚ್ಚು ತಲೆ ಕೆಡಿಸ್ಕೊಳ್ಳೋದು ಬೇಡ. ಆದರೆ ಉಳಿದಿರೋದು ಸಂತಾನಾಪೇಕ್ಷಿತ ದಂಪತಿಗಳಲ್ಲಿ ರಾಶಿಯಲ್ಲೇ ಗುರು ಬರೋದ್ರಿಂದ ಇವರಿಗೆ ಸಂತಾನಾಪೇಕ್ಷಿತ ಯಾರು ಮಿಥುನ ರಾಶಿಯವರು ಇರ್ತಾರೆ, ಹೆಣ್ಣಾಗಿರಲಿ ಗಂಡಾಗಿರಲಿ, ಮಿಥುನ ರಾಶಿಯವರ ವಿಚಾರವಾಗಿ ಅನುಕೂಲಕ ಅನುಕೂಲಕರ ಪರಿಸ್ಥಿತಿ ಚೆನ್ನಾಗಿದೆ. ಒಟ್ಟಾರೆ ಒಂದು ನಾವು ಏನು ಹೇಳ್ತೀವಿ, ಸಂಬಂಧಗಳ ವಿಚಾರವಾಗಿ ನೋಡೋದಾದರೆ ಶೇಕಡ ಅರವತ್ತು ಪ್ರತಿಶತ ಈ ವರ್ಷದಲ್ಲಿ ಮಿಥುನ ರಾಶಿಯವರಿಗೆ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಚೆನ್ನಾಗಿದೆ ಅಮ್ಮ.
ಪ್ರೀತಿ, ಮದುವೆ, ವೈವಾಹಿಕ ಜೀವನ ತುಂಬಾ ಚೆನ್ನಾಗಿದೆ ಅಂತ ಹೇಳಿ ಹೇಳ್ತಾ ಇದ್ರಿ. ಹಾಗೆ ಮನೆ ವಿಷಯ ಆಗಿರ್ಬೋದು, ಆಸ್ತಿ, ವಾಹನ ಖರೀದಿ ಬಗ್ಗೆ ತಿಳಿಸ್ಕೊಡಿ ಗುರುಜಿ.
ಭೂಮಿ ಮತ್ತು ಆಸ್ತಿ ವಾಹನ ಖರೀದಿ ವಿಚಾರವಾಗಿ ನಾವು ನೋಡೋದಾದರೆ ರಾಶಿಯಲ್ಲೇ ಗುರು ಬರೋದು. ಗುರು ಬಂದು ನಾವು ಏನಾಗುತ್ತೆ ಅಂದರೆ ಧನಕಾರಕ ಗ್ರಹ ಆದರೂ ಜನ್ಮ ಗುರು ನರೋ ದುಃಖಮನ್ನಂಗೆ ಸ್ವಲ್ಪ ಹೆಚ್ಚು ಹೆಚ್ಚು ಸಾಲಗಳನ್ನು ಮಾಡ್ಕೊಳ್ಳುವಂಥದ್ದು ಈ ವರ್ಷದಲ್ಲಿ ನೋಡ್ತಾ ಹೋಗ್ತೀವಿ. ಅದಕ್ಕೆ ಸಾಲ ಮಾಡಿ ತುಪ್ಪ ತಿನ್ನಬಾರ್ದು, ಆ ವಿಚಾರದಲ್ಲಿ ಆರಾಮಾಗಿರಬೇಕು ಅಂತಂದರೆ ಭೂಮಿ ವಾ ಆಸ್ತಿ ಸ್ಥಿರ ಸ್ಥಿರಾಸ್ತಿ ಮತ್ತು ಚರಾಸ್ತಿ ಖರೀದಿ ವಿಚಾರವಾಗಿ ಸ್ವಲ್ಪ ಮುಂದೂಡಿದ್ರೆ ಒಳ್ಳೆಯದು. ಯಾರೋ ಒಂದು ವೆಹಿಕಲ್ನ ನಂಬಿ ಬದುಕ್ತಾ ಇರ್ತೀರಾ ಅಥವಾ ಸೆಕೆಂಡ್ ಹ್ಯಾಂಡ್ ವೆಹಿಕಲ್ ತೊಗೊತಾ ಇರ್ತೀರಾ, ಆ ವಿಚಾರದಲ್ಲಿ ನೋಡೋದಾದರೆ ಅದನ್ನು ಬೇಕಾದ್ರೆ ನೀವು ಸೆಕೆಂಡ್ ಹ್ಯಾಂಡ್ ವಿಚಾರದಲ್ಲಿ ವೆಹಿಕಲ್ಸ್ ಇವರು ತಗೋಬಹುದು ಅಂತ ನಾವು ಹೇಳ್ತೀವಿ. ಹೆಚ್ಚು ಹೆಚ್ಚು ಸ್ವಲ್ಪ ಈ ವರ್ಷದಲ್ಲಿ ಇವರಿಗೆ ಸ್ವಲ್ಪ ಸಾಲ ಬಾಧೆ ಜಾಸ್ತಿ ಆಗಿರೋದ್ರಿಂದ ಆಸ್ತಿ ವಾಹನ ಖರೀದಿಗೆ ಸ್ವಲ್ಪ ಮುಂದೂಡಿದ್ರೆ ಒಳ್ಳೆಯದಮ್ಮ.
ಓಕೆ ಗುರುಜಿ, ಮನೆ ವಿಷಯ, ಆಸ್ತಿ, ವಾಹನ ಖರೀದಿ ಬಗ್ಗೆ ತಿಳಿಸ್ಕೊಡ್ತಾ ಇದ್ರಿ. ಹಾಗೆ ಮಿಥುನ ರಾಶಿ ಒಂದು ಸಿಕ್ಸ್ಟಿ ಪರ್ಸೆಂಟ್ ಚೆನ್ನಾಗಿದೆ, ಇನ್ನು ಫಾರ್ಟಿ ಪರ್ಸೆಂಟ್ ನೆಗೆಟಿವ್ ಇದೆ ಅಂತ ಹೇಳಿ ಹೇಳ್ತಾ ಇದ್ರೆ ಅದಕ್ಕೆ ಪರಿಹಾರ ಏನಿರ್ಬೋದು ಗುರುಜಿ?
ನೋಡಿ, ಈಗ ಒಂದು ಮಿಥುನ ರಾಶಿಯವರಿಗೆ ನಿಮ್ಮ ರಾಶ್ಯಾಧಿಪತಿಯಾದ ಒಂದು ಬುಧನ ಒಂದು ಮಂತ್ರವನ್ನು ಯಥೇಚ್ಛವಾಗಿ ಹೇಳ್ಬೋದು. ಓಂ ಬುಧಾಯ ನಮಃ ಅಂತ ಜಪ ಮಾಡ್ಬೋದು. ಅದಲ್ದಿರ ಬುಧನಿಗೆ ಅಧಿಪತಿ, ಆ ರಾಶಿ ಅಧಿಪತಿಯಾದ ವಿಷ್ಣುವಿನ ಸ್ತೋತ್ರವನ್ನು ಯಥೇಚ್ಛವಾಗಿ ಹೇಳಿ ಓಂ ನಮೋ ಭಗವತೆ ವಾಸುದೇವಾಯ ಅಂತ ನೂರೆಂಟು ಬಾರಿ ದಿನಾಲು ಬೆಳಗ್ಗೆ ಮತ್ತು ಸಂಜೆ ಗೋಧೂಳಿ ಸಮಯದಲ್ಲಿ ಹೇಳ್ತಾ ಬರ್ಬೋದು. ಆದಷ್ಟು ಒಂದು ದೇವಸ್ಥಾನದ ಒಂದು ಭೇಟಿಯನ್ನು ಜಾಸ್ತಿ ಮಾಡಿ, ಹೆಚ್ಚು ಹೆಚ್ಚು ಸ್ವಲ್ಪ ಅರಳಿ ಮರದ ಪ್ರದಕ್ಷಿಣೆ ಜಾಸ್ತಿ ಹಾಕಿ ಅಂತ ಹೇಳ್ತೀವಿ. ಯಾಕಂದರೆ ಇಲ್ಲಿ ನಮಗೆ ಶನಿ ಪ್ರಭಾವ ಜಾಸ್ತಿ ಆದಾಗ ಅರಳಿ ಮರಕ್ಕೆ ಅದರದೇ ಆದ ಒಂದು ಪಾಸಿಟಿವಿಟಿ ಇದೆ. ಅರಳಿ ಮರ ಸುತ್ತಬೇಕಾದಾಗ ಅದರ ಒಂದು ಆಕ್ಸಿಜನ್ ಬಿಡುಗಡೆ ಜಾಸ್ತಿ ಆಗೋದ್ರಿಂದ ಇವರ ಒಂದು ಮೈಂಡ್ಸೆಟ್ ತುಂಬ ಚೆನ್ನಾಗಾಗುತ್ತೆ. ಹೆಚ್ಚು ಇದನ್ನು ಮಾಡಿ. ಆಮೇಲೆ ನಿಮ್ಮ ಮನೆ ಹತ್ರ ಯಾವುದು ಶ್ವಾನಗಳಿರುತ್ತೋ, ಯಾವುದು ಬೆಕ್ಕಿರುತ್ತೋ, ಅಂದರೆ ಬೀದಿ ನಾಯಿಗಳು ಅಂತ ಹೇಳ್ತೀವಿ, ಆ ವಿಚಾರವಾಗಿ ಅದಕ್ಕೆ ನೀವು ಆದಷ್ಟು ಯಥೇಚ್ಛವಾಗಿ ಒಂದು ಏನೋ ಒಂದು ಆಹಾರ ಕೊಡೋದ್ರಿಂದ ಈ ಈ ಒಂದು ನಿಮಗೆ ಒಳ್ಳೆಯ ಪರಿಹಾರವಾಗಿ ಒಂದು ಮಿಥುನ ರಾಶಿಯವರಿಗೆ ಕೆಲಸ ಮಾಡುತ್ತಮ್ಮ.
ಓಕೆ ಗುರುಜಿ, ಮಿಥುನ ರಾಶಿ ಅವ್ರಿಗೆ ಪರಿಹಾರವನ್ನ ಕೂಡ ತಿಳಿಸ್ಕೊಡ್ತಾ ಇದ್ರಿ. ಹಾಗೆ ಅವರ ಏನೇ ಒಂದು ವೃತ್ತಿ ಜೀವನ ಆಗಿರ್ಬೋದು, ಆರ್ಥಿಕ ಪರಿಸ್ಥಿತಿ ಆಗಿರ್ಬೋದು, ಪ್ರೀತಿ, ಮದುವೆ, ವೈವಾಹಿಕ ಜೀವನ ಆಗಿರ್ಬೋದು, ಅದಕ್ಕೆ ಏನೇನು ಪರಿಹಾರ ಬೇಕು ಅನ್ನೋದನ್ನೆಲ್ಲ ತಿಳಿಸ್ಕೊಟ್ರಿ. ಇಷ್ಟೆಲ್ಲ ಮಾಹಿತಿಯನ್ನ ನೀಡೋದಕ್ಕಾಗಿ ತಮಗೆ ಧನ್ಯವಾದಗಳು.
ಸರ್ವೇ ಜನೋ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು.
ಗುರುಜಿ ಅವ್ರನ್ನ ಸಂಪರ್ಕ ಮಾಡ್ಬೇಕಂತ ಅಂದ್ರೆ ಸ್ಕ್ರೀನ್ ಮೇಲೆ ಕಾಣ್ತಾ ಇರುವಂತಹ ನಂಬರ್ಗೆ ಕರೆ ಮಾಡಿ ನೀವು ಗುರುಜಿ ಅವ್ರನ್ನ ಸಂಪರ್ಕ ಮಾಡಬಹುದು. ಹಾಗೆ ಎರಡ್ ಸಾವಿರದ ಇಪ್ಪತ್ತೈದರ ವಿಶೇಷವಾದ ವರ್ಷ ಭವಿಷ್ಯ ರಿಪೋರ್ಟ್ ಅನ್ನ ಕೂಡ ಉಚಿತವಾಗಿ ಪಡೆದುಕೊಳ್ಬಹುದು. ವಿಜ್ಞಾನ ಹಾಗೂ ಜ್ಯೋತಿಷ್ಯ ಎರಡಕ್ಕೂ ಅವಿನಾಭಾವ ಸಂಬಂಧ ಇದೆ. ಜ್ಯೋತಿಷ್ಯದಿಂದಲೇ ವಿಜ್ಞಾನ ಬೆಳವಣಿಗೆ ಆಗಿರೋದು. ಕೆಲವೊಂದು ಸಮಸ್ಯೆಗಳಿಗೆ ಜ್ಯೋತಿಷ್ಯದಲ್ಲಿ ಪರಿಹಾರ ಸಿಗಲಿದೆ. ಆದರೆ ಇತ್ತೀಚಿನ ದಿನಗಳಲ್ಲಿ ಜ್ಯೋತಿಷ್ಯ ಶಾಸ್ತ್ರದ ಬಗ್ಗೆ ಸಾಕಷ್ಟು ತಪ್ಪು ಅಭಿಪ್ರಾಯಗಳು ಮೂಡಿವೆ. ಜನರಿಗೆ ಸುಳ್ಳು ಭವಿಷ್ಯ ಹೇಳಿ ಸಾಕಷ್ಟು ಹಣ ಲೂಟಿ ಹೊಡಿತಾ ಇರೋದ್ರಿಂದ ಜನರಲ್ಲಿ ಒಂದು ರೀತಿ ಭಾವನೆ ಮೂಡಿದೆ. ಆದರೆ ಸರಳವಾಗಿ ಜ್ಯೋತಿಷ್ಯ ಶಾಸ್ತ್ರವನ್ನ ಅರ್ಥೈಸುವಲ್ಲಿ ಶ್ರೀ ಮಂಜುನಾಥ ಗುರುಜಿ ಜನಪ್ರಿಯತೆ ಗಳಿಸಿದ್ದಾರೆ.
ಹಾಗಾದ್ರೆ ಮಂಜುನಾಥ ಗುರೂಜಿಯ ಬಗ್ಗೆ ನಾವು ಸಂಪೂರ್ಣ ಮಾಹಿತಿಯನ್ನ ತಿಳಿಸ್ಕೊಡ್ತೀವಿ, ಬನ್ನಿ. ಶ್ರೀ ಮಂಜುನಾಥ ಗುರೂಜಿ ಮೂಲತಃ ತುಮಕೂರು ಮೂಲದವರಾಗಿದ್ದಾರೆ. ಇವರು ವೈಜ್ಞಾನಿಕ ಜ್ಯೋತಿರ್ವಾಸ್ತು ಮತ್ತು ಸಂಖ್ಯಾಶಾಸ್ತ್ರಜ್ಞದಲ್ಲಿ ಪರಿಣಿತಿಯನ್ನ ಹೊಂದಿದ್ದಾರೆ. ವಾಸ್ತುಶಾಸ್ತ್ರ ಹಾಗೂ ಸಂಖ್ಯಾಶಾಸ್ತ್ರದ ಮೂಲಕ ಜನರ ಅನೇಕ ಸಮಸ್ಯೆಗಳಿಗೆ ಸರಳ ಮಾರ್ಗದಲ್ಲಿ ಪರಿಹಾರವನ್ನ ನೀಡಿದ್ದು ಸಾಕಷ್ಟು ಒಳಿತನ್ನ ಕಂಡಿದ್ದಾರೆ. ಇನ್ನು ಕ್ಯಾಲೆಂಡರ್ನ ದಿನಗಳು ಬದಲಾದಂತೆ ಗ್ರಹಗಳು ಬದಲಾಗ್ತಾ ಇದ್ದು ಪ್ರಕೃತಿಯ ಮೇಲೆ ಹಾಗೂ ಮಾನವನ ಮೇಲೆ ಸಾಕಷ್ಟು ಪರಿಣಾಮ ಬೀರಲಿವೆ. ಹಾಗೆ ಗ್ರಹಗಳು ಬದಲಾದಾಗ ಅವುಗಳ ನೇರ ಪರಿಣಾಮ ಮಾನವನ ಮೇಲೆ ಬೀಳಲಿದೆ ಅನ್ನೋದನ್ನ ಜ್ಯೋತಿಷ್ಯ ಶಾಸ್ತ್ರ ತಿಳಿಸುತ್ತೆ. ಹಾಗಾಗಿ ಸರಳ ಉಪಾಯದಲ್ಲಿ ಗ್ರಹಗಳ ಶಾಂತಿಯನ್ನ ಹೇಗೆ ಮಾಡಿಕೊಳ್ಳಬಹುದನ್ನ ಶ್ರೀ ಮಂಜುನಾಥ ಗುರೂಜಿ ತಿಳಿಸಿದ್ದಾರೆ. ಸರ್ವೋಜನ ಸುಖಿನೋ ಭವಂತು ಎಂಬಂತೆ ಜನರ ಕಷ್ಟ ಆಲಿಸಲು ರಾಜ್ಯಾದ್ಯಂತ ನಾಲ್ಕು ಶಾಖೆಗಳನ್ನ ಕಳೆದ ಆರು ವರ್ಷಗಳಿಂದ ಸುದೀರ್ಘವಾಗಿ ನಡೆಸುತ್ತಾ ಬಂದಿದ್ದಾರೆ. ತುಮಕೂರಿನಲ್ಲಿ ಪ್ರಧಾನ ಕಚೇರಿಯನ್ನ ಕೂಡ ಹೊಂದಿದ್ದಾರೆ. ದೂರವಾಣಿ ಸಂಖ್ಯೆ ಒಂಬತ್ತು ಒಂದು ಆರು ನಾಲ್ಕು ಏಳು ಒಂದು ಮೂರು ಏಳು ಏಳು ಏಳು. ಇಷ್ಟಲ್ಲದೆ ವಿದ್ಯಾಸಂಸ್ಥೆಯನ್ನ ಆರು ವರ್ಷಗಳಿಂದ ಯಶಸ್ವಿಯಾಗಿ ನಿರ್ವಹಿಸ್ತಾ ಇದ್ದು, ಇಲ್ಲಿಯವರೆಗೆ ಜ್ಯೋತಿಷ್ಯ, ವಾಸ್ತುಶಾಸ್ತ್ರ, ಹಸ್ತಸಾಮುದ್ರಿಕ, ಪ್ರಶ್ನಶಾಸ್ತ್ರ ಮತ್ತು ಅಷ್ಟಮಂಗಲ ಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ ಹತ್ತು ಸಾವಿರಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಇಲ್ಲಿ ಅಧ್ಯಯನ ಮಾಡಿರುವುದು ಹೆಮ್ಮೆಯ ಸಂಗತಿ. ಇದರ ಜೊತೆಗೆ ನಾಲ್ಕು ರಾಷ್ಟ್ರೀಯ ಮಟ್ಟದ ಜ್ಯೋತಿಷ್ಯ ಸಮ್ಮೇಳನ, ಹನ್ನೆರಡು ಜ್ಯೋತಿಷ್ಯ ವಾಸ್ತು ಸಂಬಂಧ ಕಾರ್ಯಗಳ ಆಯೋಜಿಸಿದ್ದಾರೆ ಹಾಗೂ ಸಾವಿರಕ್ಕೂ ಹೆಚ್ಚು ಆನ್ಲೈನ್ ತರಗತಿಗಳು ನಡೆಸಿಕೊಟ್ಟಿದ್ದಾರೆ. ಶರಣಾರ್ಥಿ ಕನ್ನಡಿಗರೇ ನೂರಾರು ಅಂಕಣಗಳನ್ನ ಬರೆದಿದ್ದಾರೆ ಮತ್ತು ಹಲವಾರು ಟಿವಿ ಕಾರ್ಯಕ್ರಮಗಳನ್ನ ನಡೆಸಿಕೊಟ್ಟಿದ್ದಾರೆ. ಇಷ್ಟಲ್ಲದೆ ಸಿಂಪಲ್ ಜ್ಯೋತಿಷ್ಯ, ಸಿಂಪಲ್ ವಾಸ್ತುಶಾಸ್ತ್ರ ಮುಂತಾದ ಪುಸ್ತಕಗಳನ್ನ ಕೂಡ ಪ್ರಕಟಿಸಿದ್ದಾರೆ. ಶ್ರೀ ಮಂಜುನಾಥ ಗುರೂಜಿರವರ ಜ್ಯೋತಿಷ್ಯ ಶಾಸ್ತ್ರದಲ್ಲಿನ ಸಾಧನೆಗೆ ಜ್ಯೋತಿಷ್ಯ ಆಚಾರ್ಯ, ವಾಸ್ತುಶಾಸ್ತ್ರ ಪಂಡಿತ, ಸಂಖ್ಯಾಶಾಸ್ತ್ರ ಪ್ರವೀಣ, ಹಸ್ತಮುದ್ರಿಕಾ ಶಿರೋಮಣಿ, ಕರ್ನಾಟಕ ರತ್ನ ಪ್ರಶಸ್ತಿ ಮುಂತಾದ ಹತ್ತು ಹಲವು ಪ್ರಶಸ್ತಿ ಗೌರವ ಬಿರುದುಗಳನ್ನು ಮುಡಿಗೇರಿಸಿಕೊಂಡಿದ್ದಾರೆ. ಇನ್ನು ಪ್ರಜಾಶಕ್ತಿ ಟಿವಿಯಲ್ಲಿ ಇಂದು ಜ್ಯೋತಿರ್ವಾಸ್ತು ಮತ್ತು ಸಂಖ್ಯಾಶಾಸ್ತ್ರಜ್ಞ ಶ್ರೀ ಮಂಜುನಾಥ ಗುರೂಜಿಯವರೊಂದಿಗೆ ಕಾರ್ಯಕ್ರಮ ಶುಭಾರಂಭಗೊಂಡಿದೆ.
ವೀಕ್ಷಕರೇ, ಇದಾಗಿತ್ತು ಇವತ್ತಿನ ವಿಶೇಷ ಕಾರ್ಯಕ್ರಮ. ನೋಡ್ತಾ ಇರಿ ಪ್ರಜಾಶಕ್ತಿ ಟಿವಿ, ಇದು ನಿಮ್ಮ ಧ್ವನಿ.